ಉಳ್ಳಾಲ ನಗರಸಭಾ ವ್ಯಾಪ್ತಿಯ ವಾರ್ಡ್ ನಂಬರ್ 27ರ ಅಮೃತ್ ನಗರೋತ್ಥಾನ ಯೋಜನೆಯ ಸುಮಾರು 18 ಲಕ್ಷ ರೂಪಾಯಿಯ 280 ಮೀಟರ್ ಕಾಂಕ್ರೀಟೀಕರಣವು ಇದೀಗ ತಾನೇ ಉದ್ಘಾಟನೆಗೊಂಡಿದೆ ನಮ್ಮ ನಗರಸಭೆ ಅಧ್ಯಕ್ಷರ ಮೂಲಕ. ನಮ್ಮ ಶಾಸಕರ ಒಂದು ಆದೇಶದ ಮೇರೆಗೆ ಇವತ್ತು ಈ ಒಂದು ಕೆಲಸ ನಡೆದಿದೆ ಎಂದು ಹೇಳಲು ನಾನು ಹೆಮ್ಮೆ ಪಡ್ತಾ ಇದ್ದೇನೆ. ಈ ಒಂದು ಸಂದರ್ಭದಲ್ಲಿ ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಮ್ಮ ಉಳ್ಳಾಲ ನಗರಸಭೆ ಅಧ್ಯಕ್ಷರು ಆದ ಶಶಿಕಲಾ ಮೇಡಮ್ ಮತ್ತು ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ರಮೇಶ್ ಶೆಟ್ಟಿ, ಅದೇ ರೀತಿ ದಿನೇಶ್ ರೈ, ಮನ್ಸೂರ್ ಮಂಚಿಲ, ಅಮಿತಾ ಮೇಡಮ್ ಹಾಗೂ ಕೌನ್ಸಿಲರ್ಗಳಾದ ಇಸ್ಮಾಯಿಲ್, ಅಜೀಜ್ ಹಾಗೂ ಎಲ್ಲ ದೇವಕೆಕ್ಕ, ಅದೇ ರೀತಿ ಉಷಾ, ನಮ್ಮ ಇವರು ರಿಚ್ಚಿ ಎಲ್ಲರೂ ಬಂದಿದ್ದಾರೆ. ಇವರಿಗೆಲ್ಲರಿಗೂ ನಾನು ಒಂದೇ ವಾಕ್ಯದಲ್ಲಿ ಸ್ವಾಗತ ಮಾಡ್ತಾ ನಮ್ಮ ಬ್ಲಾಕ್ ಅಧ್ಯಕ್ಷರವರು ಮಾತಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಮಂಗಳೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಉಳ್ಳಾಲ ನಗರಸಭೆಯ ವಾರ್ಡ್ ನಂಬರ್ 27ರಲ್ಲಿ ಇವತ್ತು ನಗರೋತ್ಪನ್ನದಿಂದ ಸುಮಾರು 18 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ರಸ್ತೆಯ ಕಾಂಕ್ರೀಟೀಕರಣ ನಮ್ಮ ಇಬ್ರಾಹಿಂ ಖಲೀಲ್ರವರ ಏರಿಯಾ. ಈ ಒಂದು ಸಮಾರಂಭದಲ್ಲಿ ನಮ್ಮ ಉಳ್ಳಾಲ ನಗರಸಭೆಯ ಅಧ್ಯಕ್ಷರಾದ ಶಶಿಕಲಕ್ಕನವರೇ, ಅದೇ ರೀತಿ ವಾರ್ಡಿನ ಸದಸ್ಯರಾದ ಇಬ್ರಾಹಿಂ ಖಲೀಲ್ರವರೇ, ಉಪಾಧ್ಯಕ್ಷರಾದ ದಿನೇಶ್ ರೈಯವರೇ, ಮಹಿಳಾ ಅಧ್ಯಕ್ಷರಾದಂಥ ಅಮಿತಾ ಅಶ್ವಿನ್ ರವರೇ, ಜಿಲ್ಲಾ ಕಾಂಗ್ರೆಸ್ಸಿನ ಸದಸ್ಯರಾದಂಥ ದೇವಕಕ್ಕನವರೇ, ಈ ಉಳ್ಳಾಲ ನಗರಸಭೆಯ ಸದಸ್ಯರ ಮಾಜಿ ಅಧ್ಯಕ್ಷರು ಸದಸ್ಯರಾದಂಥ ಇಸ್ಮಾಯಿಲ್ ರವರೇ, ಅಜೀಜ್ ರವರೇ, ರಿಚರ್ಡ್ ರವರೇ, ಭಾಳ ಸಂತೋಷವಾಗ್ತದೆ.
ಮಾಜಿ ಅಧ್ಯಕ್ಷರು
ಯಾಕಂತ ಹೇಳಿದರೆ ಇಬ್ರಾಹಿಂ ಖಲೀಲ್ ರವರು ನಮ್ಮ ಪಕ್ಷದಲ್ಲಿ ಇರಲಿಲ್ಲ. ಶಾಸಕರ ಮೂಲಕ ನಮ್ಮ ಪಕ್ಷಕ್ಕೆ ಸೇರ್ಪಡೆಗೊಂಡು ಈ ಭಾಗದಲ್ಲಿ ಅವರು ಸುಮಾರು ಇಬ್ರಾಹಿಂ ಖಲೀಲ್ರವರಿಗೆ 1 ಕೋಟಿ ಅನುದಾನವನ್ನು ಅವರಿಗೆ ನೀಡಿರುತ್ತಾರೆ. ಬಹಳ ಸಂತೋಷದಾಯಕ ವಿಚಾರ. ಯಾಕಂತ ಹೇಳಿದರೆ ನಮ್ಮ ಪಕ್ಷಕ್ಕೆ ಅವರು ಬಂದ ನಂತರ 1 ಕೋಟಿ ರೂಪಾಯಿ ಅನುದಾನ ಅವರ ಕ್ಷೇತ್ರ ವ್ಯಾಪ್ತಿಗೆ 27ನೇ ವಾರ್ಡಿಗೆ ಇಟ್ಟಿದ್ದಾರೆ. ಬಹಳ ಸಂತೋಷದ ವಿಷಯ. ಅದೇ ರೀತಿ ಉಳ್ಳಾಲ ನಗರಸಭೆ ವ್ಯಾಪ್ತಿಗೆ ಅನೇಕ ಕೆಲಸ ಕಾರ್ಯಗಳನ್ನು ಕೂಡ ನಮ್ಮ ಶಾಸಕರು ಮಾಡಿದ್ದಾರೆ. ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಎಲ್ಲ 31 ವಾರ್ಡ್ಗಳಿಗೆ ಕೂಡ ನಗರೋತ್ಪನ್ನದಲ್ಲಿ ಹಣ ಇಟ್ಟು, ಅಲ್ಪಸಂಖ್ಯಾತರ ಇಲಾಖೆಯಿಂದ ಹಣ ಇಟ್ಟು, ಅದೇ ರೀತಿ ಬೇರೆ ಬೇರೆ ರೀತಿಯ ಅನುದಾನಗಳನ್ನು ತಂದು ಉಳ್ಳಾಲ ನಗರಸಭೆಗೆ ಅನುದಾನವನ್ನು ಕೊಟ್ಟಿರ್ತಾರೆ. ನಿಮಗೆಲ್ಲರಿಗೂ ಗೊತ್ತಿದೆ. ಅದೇ ರೀತಿ ಮೊನ್ನೆ ತಾನೇ ಮುಕ್ಕಚೇರಿಯಲ್ಲಿ ಕೂಡ ಒಬ್ಬ ಮಗು ಅಲ್ಲಿ ನನಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿಕೊಂಡು ಬೆಳಿಗ್ಗೆ ಬೆಳಿಗ್ಗೆ ಮದ್ರಸಕ್ಕೆ ಹೋಗಲಿಕ್ಕೆ ಆಗುವುದಿಲ್ಲ ಶಾಸಕರ ವಾಟ್ಸಪ್ ಮೂಲಕ ತಿಳಿಸಿದಾಗ ಮರುದಿವಸವೇ ಆ ಪ್ರದೇಶಕ್ಕೆ ಬಂದು ಇನ್ಸ್ಪೆಕ್ಷನ್ ಮಾಡಿ ಖಂಡಿತವಾಗಿ ರಸ್ತೆ ಆಗಬೇಕು. ಅಲ್ಲಿ ನಮ್ಮ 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 ಸದಸ್ಯರಿಲ್ಲ, ಆದರೂ ಕೂಡ 75 ಲಕ್ಷ ಅನುದಾನವನ್ನು ಆ ರಸ್ತೆಗಿಟ್ಟು ಕಾಮಗಾರಿಯನ್ನು ಕೂಡ ಆರಂಭಿಸಲಿಕ್ಕೆ ಹೇಳಿದ್ದಾರೆ.
70 ಲಕ್ಷ.
ಅದೇ ರೀತಿ ಈ ಭಾಗದಲ್ಲಿ ಉಳ್ಳಾಲ ನಗರಸಭೆ ವ್ಯಾಪ್ತಿಯಲ್ಲಿ ಎಲ್ಲ ಪ್ರದೇಶಗಳಿಗೆ ಕೂಡ ಅನುದಾನವನ್ನು ಇಟ್ಟಿದ್ದಾರೆ. ಈ ನಂತರ ಕೂಡ ಇನ್ನೆಲ್ಲ ಕಡೆ ಕೂಡ ವಾರ್ಡ್ ಸಭೆ ನಡೆಸಿ ಸದಸ್ಯರನ್ನೆಲ್ಲ ಸೇರಿಸಿ ಇನ್ನು ಸಣ್ಣ ಸಣ್ಣ ರಸ್ತೆ, ದೊಡ್ಡ ದೊಡ್ಡ ಕಾಮಗಾರಿಗಳೆಲ್ಲ ಮಾಡಿದ್ದಾರೆ. ಸಣ್ಣ ಸಣ್ಣ ಕಾಮಗಾರಿಯಿಂದಾಗಿ ನಮಗೆ ಮತಗಳು ಹೋಗ್ತಾ ಇದ್ದ ಸಂದರ್ಭದಲ್ಲಿ ಅಲ್ಲಿ ಕೂಡ ವಾರ್ಡ್ ಸಭೆ ನಡೆಸಿ ಏನು ಕೆಲಸ ಕಾರ್ಯಗಳಾಗಬೇಕು ಅಂತ ಒಂದು ಹಂತದ ಮೀಟಿಂಗನ್ನು ಮಾಡಿ ನಂತರ ನಾನು ಬಂದು ಎಲ್ಲ ವಿಸಿಟ್ ಮಾಡಿ ಆ ಕೆಲಸ ಕಾರ್ಯಗಳನ್ನು ಮಾಡ್ತೇನೆ ಅಂತೇಳಿ ತಿಳಿಸಿದ್ದಾರೆ. ಅದಲ್ಲದೆ ಭಾಳ ಸಂತೋಷದ ಸಂಗತಿ ಯಾಕಂತ ಹೇಳಿದರೆ ಉಳ್ಳಾಳಕ್ಕೆ ಬೋಳಾರದಿಂದ ಕೋಡಿಗೆ, ಕೋಟೆಪುರ ಕೋಡಿಗೆ ಒಂದು ಬ್ರಿಡ್ಜನ್ನು ಕೂಡ ಇಟ್ಟಿದ್ದಾರೆ. ಅದಕ್ಕೆ ಪ್ರವಾಸೋದ್ಯಮ ಇಲಾಖೆಯಿಂದ ಕೂಡ ಹಣವನ್ನು ಮಂಜೂರುಗೊಳಿಸಿರ್ತಾರೆ. ನಮಗೆಲ್ಲರಿಗೂ ಸಂತೋಷ. ಅದರ ನಂತರ ಈ ಭಾಗಕ್ಕೆ ಬರುವಂಥ ರಸ್ತೆ ಕೂಡ ಸುಮಾರು 6 ಕೋಟಿ ರೂಪಾಯಿ ಅನುದಾನವನ್ನು ಅಲ್ಲಿ ಇಟ್ಟಿದ್ದಾರೆ, ಕೋಡಿಯಿಂದ ಅಬ್ಬಕ್ಕ ಸರ್ಕಲ್ ತನಕ. ಅದೇ ರೀತಿ ಎಲ್ಲ ಕಡೆ ಕೂಡ ಅನೇಕ ಅನುದಾನಗಳನ್ನು ಇಟ್ಟು ಕೆಲಸ ಮಾಡಿದ್ದಾರೆ. ಈ ಮಕ್ಕಳಿಗೆ ಕೂಡ ಅಲ್ಲಿ ನಮ್ಮ ನಗರಸಭೆಯ ಕಚೇರಿಯ ಪಕ್ಕದಲ್ಲಿ ಅದು ಕೂಡ ಇನ್ನೂ ಇದಾಗಲಿಕ್ಕಿದೆ. ಯಾಕಂದರೆ ಸುಮಾರು 75 ಲಕ್ಷ ರೂಪಾಯಿಯಲ್ಲಿ ಲೈಬ್ರರಿ ಕಟ್ಟಡಕ್ಕೆ ಹಣವನ್ನು ಮಂಜೂರುಗೊಳಿಸಿದೆ.
ಈಗಾಗಲೇ ಪ್ರಾರಂಭವಾಗಿದೆ.
ಪ್ರಾರಂಭ ಆಗಿದೆ. ವಿಕಲಚೇತನರಿಗೆ ಕೂಡ ಅಲ್ಲಿ ವ್ಯಾಪಾರ ಮಾಡಬೇಕಂದ್ರೆ ಇಲ್ಲಿ 25 ಲಕ್ಷ ಅನುದಾನವನ್ನು ಇಟ್ಟಿದ್ದಾರೆ. ಅದೇ ರೀತಿ ಪೌರ ಕಾರ್ಮಿಕರಿಗೆ ಕೂಡ ಅಲ್ಲಿ ಪೌರ ಕಾರ್ಮಿಕರಿಗೆ, ಉಳ್ಳಾಲದ ಪೌರ ಕಾರ್ಮಿಕರಿಗೆ ವಸತಿ ಸೌಕರ್ಯ ಇಲ್ಲ ಅಂತ ತಿಳ್ಕೊಂಡು ಆ ಪೌರ ಕಾರ್ಮಿಕರಿಗೆ ಸುಮಾರು 1.5 ಕೋಟಿ ತನಕ ಅವರಿಗೆ ವಸತಿಯ ಯೋಜನೆಯನ್ನು ಕೂಡ ಅನುದಾನ ಮಂಜೂರುಗೊಳಿಸಿದ್ದಾರೆ. ಉಳ್ಳಾಲ ನಗರಾಸ್ಪತ್ರೆಗೆ ಕೂಡ ಅನುದಾನ ಮಂಜೂರುಗೊಳಿಸಿದ್ದಾರೆ. ಅದೇ ರೀತಿ ನಮಗೆ ಉಳ್ಳಾಲಕ್ಕೆ ಬರುವಂಥ ಬ್ರಿಡ್ಜ್ ಇರುವ ಅಲ್ಲಿ 3 ಕೋಟಿ ರೂಪಾಯಿ ರೈಲ್ವೆಗೆ ಕೂಡ ಅನುದಾನ, ಬ್ರಿಡ್ಜ್ ಮಾಡಲಿಕ್ಕೆ 3 ಕೋಟಿ ರೂಪಾಯಿ ಅನುದಾನವನ್ನು ಅವರು ಇಟ್ಟಿರ್ತಾರೆ. ಅದೇ ರೀತಿ ಅಲ್ಲಿಂದ ಸುಂದರಿ ಬಾಗ್ ತನಕ ಬರಲಿಕ್ಕೆ 30 ಕೋಟಿ ರೂಪಾಯಿ ಅನುದಾನವನ್ನು ಕೂಡ ಮಂಜೂರುಗೊಳಿಸಿರ್ತಾರೆ. ಈ ಭಾಗದ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಮುಗಿಸಿರ್ತಾರೆ. ತೊಕ್ಕೋಟ್ನಲ್ಲಿ ಸುಮಾರು 25 ಕೋಟಿ ರೂಪಾಯಿ ಅನುದಾನದಲ್ಲಿ ರಸ್ತೆಗಳು ರಚನೆಯಾಗಿದೆ. ಅದಲ್ಲದೆ ಉಳ್ಳಾಲ ನಗರಸಭೆ ಒಂದು ಮಾದರಿ ನಗರಸಭೆ ಆಗಿ ಆಗಬೇಕಂತ ಹೇಳಿಕೊಂಡು ನಮ್ಮ ವಿದ್ಯುತ್ತಿನ ಎಲ್ಲ ಅಂಡರ್ಗ್ರೌಂಡ್ ಕೇಬಲ್ 200 ಕೋಟಿ ರೂಪಾಯಿ ವೆಚ್ಚದಲ್ಲಿ ಎಲ್ಲ ಅಂಡರ್ಗ್ರೌಂಡ್ ಕೇಬಲನ್ನು ಕೂಡ ಅಳವಡಿಸಲಿಕ್ಕೆ ನಮ್ಮ ಟೆಂಡರ್ ಕೂಡ ಪ್ರಕ್ರಿಯೆಗಳು ಮುಗಿತಾ ಬರ್ತದೆ. ಅದಲ್ಲದೆ ವಿದ್ಯುತ್ತಿನ ಸಮಸ್ಯೆ ಕೂಡ ಮೊದಲೆಲ್ಲ ಕೊನಾಜೆಯಿಂದ ಚೆಂಬುಗುಡ್ಡೆಗೆ ವಿದ್ಯುತ್ ಬರ್ತಿತ್ತು. ನಮಗೆ ಈ ಮಳೆಗಾಲ ಸಂದರ್ಭದಲ್ಲಿ ಭಾಳ ಕಷ್ಟಸಾಧ್ಯವಾದಂಥ ಸಂದರ್ಭ ಇತ್ತು. ಅದಕ್ಕೆ ಬೇಕಾಗಿ ಎಕ್ಕೂರಿನಿಂದ ಅಂಡರ್ಗ್ರೌಂಡ್ ತಂದು ಚೆಂಬುಗುಡ್ಡೆಗೆ ಮಾಡಿ ಈ ಭಾಗದ ಎಲ್ಲ ಸಮಸ್ಯೆಗಳನ್ನು ಕೂಡ ಮುಗಿಸಿರ್ತಾರೆ. ಅದಲ್ಲದೆ ಸುಮಾರು ಈ ಚೆಂಬುಗುಡ್ಡೆಯನ್ನು ಇನ್ನೂ 2 ಎಕರೆ ಜಾಗದಲ್ಲಿ 75 ಕೋಟಿ ರೂಪಾಯಿ ಅನುದಾನ ಇಟ್ಟು ಅಲ್ಲಿ ಚೆಂಬುಗುಡ್ಡೆಯನ್ನು ದೊಡ್ಡ ಮಟ್ಟದ ಒಂದು ಸಬ್ಸ್ಟೇಷನ್ ಮಾಡುವಂತೆ ಅಲ್ಲಿ ಕೂಡ ಅಂದಾಜು ಮೊತ್ತವನ್ನು ಇಟ್ಟಿರುತ್ತಾರೆ. ಈ ರೀತಿ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ನಮ್ಮ ಶಾಸಕರು ಮಾಡಿದ್ದಾರೆ. ಇನ್ನು 2 ತಿಂಗಳಲ್ಲಿ ನಗರಸಭೆ ಮುಗೀತದೆ. ನಂತರ ಎಲ್ಲ ಅದಕ್ಕೆ ಮೊದಲು ಎಲ್ಲ ಕಾಮಗಾರಿ ಮುಗಿಬೇಕಂತೇಳಿ ಪ್ರಕ್ರಿಯೆಯಲ್ಲಿ ಹೇಳಿದ್ದಾರೆ. ಆದ್ದರಿಂದ ಈ ಭಾಗದ ರಸ್ತೆ ಕೂಡ ಇಬ್ರಾಹಿಂ ಖಲೀಲಿಗೆ ಒಂದು ಸುಸಾಧನ ಬೇಕಂತ ಹೇಳಿದರೆ ಅವರು ನಮ್ಮ ಪಕ್ಷಕ್ಕೆ ಬಂದು ಈ ರಸ್ತೆಯನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ ನಮ್ಮ ಸಭಾಧ್ಯಕ್ಷ ಯು. ಟಿ ಖಾದರ್ ಕೂಡ ಅಭಿನಂದನೆ ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಗರಸಭಾ ವ್ಯಾಪ್ತಿಯ 27ನೇ ವಾರ್ಡಿನಲ್ಲಿ ಸುಮಾರು 18 ಲಕ್ಷಗಳ ಒಂದು ಅನುದಾನದಿಂದ ರಸ್ತೆಯನ್ನು ನಿರ್ಮಾಣ ಮಾಡಿದರು. ನಮ್ಮ ಬ್ಲಾಕ್ ಅಧ್ಯಕ್ಷರು ಈ ಸಂದರ್ಭದಲ್ಲಿ ಅನೇಕ ವಿಚಾರವನ್ನು ಹೇಳಿದರು. ಆದರೆ ಅದರ ಜೊತೆಯಲ್ಲೇ ಕುಡಿಯುವ ನೀರಿನ ಸಮಸ್ಯೆ ಎಲ್ಲಿಯೂ ಕೂಡ ಇರಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಅರೆಕಾಲದಲ್ಲಿ ದೊಡ್ಡ ಡ್ಯಾಮನ್ನು ಕಟ್ಟಿ ಅಲ್ಲಿಂದ 24 ಗಂಟೆ ನೀರು ಪ್ರತಿ ಮನೆಗೂ ಬರಬೇಕು ಅನ್ನುವಂಥ ಕಾರಣಕ್ಕಾಗಿ ಸುಮಾರು 350 ಕೋಟಿ ರೂಪಾಯಿ ಅನುದಾನದಲ್ಲಿ ಅದನ್ನು ಕೂಡ ನಮ್ಮ ಶಾಸಕರು ಮಾಡಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಉಳ್ಳಾಲ ನಗರಸಭೆ ಅಧ್ಯಕ್ಷರು ಹಾಗೆ ಎಲ್ಲ ಸದಸ್ಯರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ ನಮ್ಮ ಪಕ್ಷ ಬಹುಮತ ಸಂಪೂರ್ಣವಾಗಿ ಇಲ್ಲದೇ ಇದ್ರೂ ಕೂಡ ನಮಗೆ ಸಹಕಾರವನ್ನು ಕೊಟ್ಟವರು ಇಬ್ರಾಹಿಂ ಖಲೀಲ್ರವರ ಆ ಒಂದು ತಂಡ ಆಗಿತ್ತು. ಆಗಿಂದಾಗಿ ಉಳ್ಳಾಲದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ನಾವು ಕೂಡ ಅಧಿಕಾರದಲ್ಲಿರುವಾಗ ನಮ್ಮಲ್ಲಿ ಬಹುಮತ ಸಂಪೂರ್ಣವಾಗಿ ಇದ್ದಾಗ ನಾವು ಅನೇಕ ಕೆಲಸಗಳನ್ನು ಮಾಡಿದ್ದೇವೆ. ಇವತ್ತು ನಮ್ಮ ಶಾಸಕರು ಪ್ರತಿ ಕ್ಷೇತ್ರದಲ್ಲೂ ಕೂಡ ಪ್ರತಿ ಏರಿಯಾದಲ್ಲೂ ಕೂಡ ಕೆಲಸವನ್ನು ಮಾಡುವಂಥ ಕಾರಣಕ್ಕಾಗಿ ಪಕ್ಷದ ಸಂಘಟನೆಯು ಕೂಡ ಇದು ಬಹಳಷ್ಟು ಆಗ್ತಾ ಇದೆ. ನಮ್ಮಲ್ಲಿ ಏನಿತ್ತು ಅಂತ ಹೇಳಿದ್ರೆ ಸಂಘಟನೆ ಕೇವಲ ಚುನಾವಣೆ ಬಂದಾಗ ಮಾತ್ರ ನಾವು ಮನೆ ಮನೆಗೆ ಹೋಗುವಂಥ ಕೆಲಸ ಅಲ್ಲ. ಅದಕ್ಕಿಂತ 3 ತಿಂಗಳ ಮೊದಲೇ ಪ್ರತಿ ವಾರ್ಡಿನಲ್ಲಿ ಸಭೆಯನ್ನು ಮಾಡಿ ಅಲ್ಲಿಯ ಈಗ ಅಧ್ಯಕ್ಷರು ಹೇಳಿದ ಹಾಗೆ ಯಾವ ಸಣ್ಣ ಪುಟ್ಟ ಕೆಲಸಗಳು ಅಲ್ಲಿ ಬಾಕಿ ಇದೆ ಅದನ್ನು ಲೀಸ್ಟ್ ಮಾಡಬೇಕು. ಅದನ್ನು ಒಂದು ಸಮಸ್ಯೆ ಏನಿರ್ತದೆ ಅಂತ ಹೇಳಿ ತಾಂತ್ರಿಕ ದೋಷಗಳು ಏನಿರ್ತದೆ ಅಂತ ಹೇಳಿದ್ರೆ ನಮ್ಮಲ್ಲಿ 4,99,000ಕ್ಕಿಂತ ಹೆಚ್ಚು ಅನುದಾನದಲ್ಲಿ ಕೆಲಸ ಮಾಡಬೇಕಿದ್ರೆ ಅದು ಈ ಟೆಂಡರ್ನ ಮುಖಾಂತರನೇ ಮಾಡಬೇಕು. ಅದಕ್ಕಾಗಿ ಆ ಒಂದು ವ್ಯವಸ್ಥೆಯನ್ನು ಬದಲಾವಣೆ ಮಾಡೋದಕ್ಕೋಸ್ಕರವಾಗಿ ಪ್ಯಾಕೇಜ್ ಸಿಸ್ಟಮ್ನಲ್ಲಿ ಎಲ್ಲ ಸಣ್ಣ ಪುಟ್ಟ ಕೆಲಸಗಳನ್ನ ಸೇರಿಸಿಕೊಂಡು ಇವತ್ತು ಅನುದಾನವನ್ನು ಇರಿಸಿ ಎಲ್ಲ ಕೆಲಸವನ್ನು ಇಲೆಕ್ಷನ್ನ ಮೊದಲು ಮಾಡಬೇಕು ಅನ್ನುವಂಥದ್ದು ನಮ್ಮ ಶಾಸಕರ ಉದ್ದೇಶ. ಹಾಗೂ ನಮ್ಮ ಪಕ್ಷದ ಅಧ್ಯಕ್ಷರು ಹಾಗೂ ಎಲ್ಲ ನಗರದ ಮಹಿಳಾ ಅಧ್ಯಕ್ಷರು ಅಥವಾ ನಮ್ಮ ಹಿರಿಯರೆಲ್ಲರೂ ಕೂಡ ನಮ್ಮ ನಗರಸಭೆಯ ಪ್ರಥಮ ಪ್ರಜೆ ಶಶಿಕಲಕ್ಕನವರಾಗಲಿ, ಮಾಜಿ ಅಧ್ಯಕ್ಷರಾದ ಇಸ್ಮಾಯಿಲ್ ಅವರಾಗಲಿ, ಇಬ್ರಾಹಿಂ ಖಲೀಲ್ ಆಗಲಿ ಅಥವಾ ಮನ್ಸೂರ್ ಅವರಾಗಲಿ, ಇನ್ನಿತರ ಎಲ್ಲ ಸದಸ್ಯರುಗಳ ಒಟ್ಟು ಆಸೆ ಏನು ಅಂತ ಹೇಳಿದ್ರೆ ಮುಂದಿನ ಚುನಾವಣೆಯಲ್ಲಿ ನಾವು ಕೆಲಸವನ್ನು ಮಾಡಿ ನಮ್ಮ ಕೆಲಸಕ್ಕೆ ನೀವು ನಾವು ಮಾಡಿದಂಥ ಸೇವೆಗೆ ನಮಗೆ ಮತವನ್ನು ಕೊಡಿ ಅಂತ ಕೇಳುವಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಲಿಕ್ಕಿರುವಂಥದ್ದು ಅಷ್ಟೇ. ನನಗೆ ವಿಶ್ವಾಸ ಇದೆ, 33 ಕ್ಷೇತ್ರಗಳಲ್ಲಿ ಭವಿಷ್ಯ ಮುಂದಿನ ಚುನಾವಣೆಯಲ್ಲಿ 25 ಕ್ಷೇತ್ರವನ್ನಾದರೂ ನಾವು ಗೆದ್ದೇ ಗೆಲ್ತೇವೆ ಅನ್ನುವಂಥ ವಿಶ್ವಾಸ ನನಗಿದೆ. ಯಾಕೆ ಅಂತ ಹೇಳಿದ್ರೆ ಖಲೀಲ್ರವರು ದಳದಲ್ಲಿ ಗೆದ್ದರು, ಆದರೆ ಜಾತ್ಯತೀತ ಸಿದ್ಧಾಂತವಿರತಕ್ಕಂಥ ಪಕ್ಷಕ್ಕೆ ಅವರು ಮರ್ಜಿ ಆಗಿದ್ದಾರೆ ಬಿಟ್ಟರೆ, ಆದರೆ ಅವರಿಗೆ ಒಂದು ಯು. ಟಿ ಖಾದರ್ ಅವರು ಕೊಟ್ಟ ಮಾತೇನಿತ್ತು ಅಂತ ಹೇಳಿದ್ರೆ, ನಿಮ್ಮ ಪ್ರದೇಶದಲ್ಲಿರತಕ್ಕಂಥ ದೊಡ್ಡ ದೊಡ್ಡ ರಸ್ತೆ ಯಾವುದಿದೆ ಅದನ್ನು ನಾನು ಈಡೇರಿಸಿಕೊಡ್ತೇನೆ ಅಂತ ಹೇಳಿದ್ರು. ಅದನ್ನು ಇವತ್ತು ಸಂಪೂರ್ಣವಾಗಿ ಈಡೇರಿಸಿದಂತಲೇ ಅವರ ಬಾಯಲ್ಲಿ ಅವರು ಹೇಳಿದ್ರು. ಅದು ನಮಗೂ ಕೂಡ ಒಂದು ಸಂತೋಷದ ವಿಚಾರ. ಇನ್ನು ಮುಂದಿನ ಚುನಾವಣೆಯಲ್ಲೂ ಕೂಡ, ಮುಂದಿನ ವ್ಯವಸ್ಥೆಯಲ್ಲೂ ಕೂಡ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಎಲ್ಲ ಸಂಘಟನೆಯನ್ನು ಗಟ್ಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಉಳ್ಳಾಲದ ಅಭಿವೃದ್ಧಿ ಅದು ಯು. ಟಿ ಖಾದರ್ ಮಾದರಿ ಉಳ್ಳಾಲವನ್ನಾಗಿ ಮಾಡ್ತಾರೆ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಗೊತ್ತಿರುವಂಥ ವಿಷಯ. ಹಾಗಾಗಿ ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮಗೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ವಾರ್ಡ್ 27 ಇಲ್ಲಿ ಏನು ನಮ್ಮ ಖಲೀಲ್ರವರು ಈ ಹೊಸ ರಸ್ತೆಯನ್ನಿಂದು ಈ ಪರಿಸರಕ್ಕೆ ಒಂದು ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಬಹಳ ಹೀಗೆ ನಮ್ಮ ಬ್ಲಾಕ್ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಹಾಗೂ ನಮ್ಮ ಸಭಾಧ್ಯಕ್ಷರೇನು ಈ ನಮ್ಮ ಉಳ್ಳಾಲ ವಲಯ, ಉಳ್ಳಾಲ ಪ್ರದೇಶ ನಗರಕ್ಕೆ ಏನು ಬಹಳಷ್ಟು ಅನುದಾನಗಳನ್ನು ಕೊಟ್ಟಿದ್ದಾರೆ. ಸೊ ಹೀಗೆ ನಾವು ಇಲ್ಲಿಯ ಪರಿಸರವಾಸಿಗಳಿಗೆ ಬಹುಶಃ ಇದೊಂದು ಖುಷಿಯ ವಿಚಾರ ಅಂತ ಹೇಳ್ತೇನೆ. ಅದಕ್ಕಾಗಿ ನಾನು ಖಲೀಲ್ರವರನ್ನು ಅಭಿನಂದಿಸುತ್ತೇನೆ. ನಿಮ್ಮೆಲ್ಲರ ಪ್ರೋತ್ಸಾಹ ಹೀಗೆ ಖಲೀಲ್ ಮೇಲೆ ಇರಲಿ. ಹಾಗೆ ಮುಂಬರುವ ಎಲ್ಲ ಎಲೆಕ್ಷನ್ ಏನಿದೆ ಅದರಲ್ಲೂ ಕೂಡ ಅವರನ್ನು ಹೀಗೆ ಗೆಲ್ಲಿಸಿಕೊಡ್ಬೇಕಾಗಿ ಕೇಳಿಕೊಳ್ತೇನೆ. ಸೊ ಈ ಎಲ್ಲ ಏನು ಯಶಸ್ಸಿದೆ ಇದು ನಮ್ಮ ಸಭಾಧ್ಯಕ್ಷರಿಗೆ ಹೋಗುತ್ತೆ, ಇಲ್ಲಿನ ಕೌನ್ಸಿಲರ್ಸ್ಗೆ ಹೋಗುತ್ತೆ. ಸೊ ನಿಮಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಿದ್ದೇನೆ. ನಮಸ್ತೆ.